ಆತ್ಮೀಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು ಸಂತಸದ ವಿಷಯ ಅಂತ ಹೇಳ್ಬೋದು. ಹೌದು, ಪಿ ಎಸ್ ಟಿ ಶಿಕ್ಷಕರಿಗೆ ಈಗಾಗಲೇ ಅವರ ಮುಂಬಡ್ತಿಯಲ್ಲಿ ಆಗ್ತಕ್ಕಂಥ ತಾರತಮ್ಯದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಒಂದು ಮುಷ್ಕರಗಳನ್ನು ಮಾಡೋದ್ರ ಮೂಲಕ ಮನವರಿಕೆ ಮಾಡಿಕೊಟ್ಟಿದ್ರು. ಹಾಗಾಗಿ ರಾಜ್ಯ ಸರ್ಕಾರ ಈಗ ಎಚ್ಚೆತ್ತುಕೊಂಡು ಅವರಿಗೆ ಒಂದು ಮುಂಬಡ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೂತನವಾಗಿರ್ತಕ್ಕಂಥ ಒಂದು ಗೆಜೆಟನ್ನು ಹೊರಡಿಸಿ ಅದರ ಪ್ರಕಾರ ಆದೇಶವನ್ನು ಕೂಡ ಹೊರಡಿಸಿದೆ. ಆ ಆದೇಶದ ಪ್ರಕಾರ ಯಾವೆಲ್ಲ ಅನುಕೂಲಗಳು ಅವರಿಗೆ ಆಗಿದ್ದಾವೆ ಅಂತಕ್ಕಂಥದ್ದು ನೋಡೋಣ. ಸರ್ಕಾರವು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಹಾಗೂ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪ್ರೌಢಶಾಲಾ ವೃಂದದ ಗ್ರೇಡ್ ಎರಡರ ಹುದ್ದೆಗೆ ಮುಂಬಡ್ತಿ ನೀಡಲು ಸರ್ಕಾರ ಈ ಕೆಳಗಂಡಿರ್ತಕ್ಕಂಥ ಒಂದು ಕರಡು ನಿಯಮಗಳನ್ನು ರೂಪಿಸಿದೆ ಎಂದು ನಾವು ಹೇಳಬಹುದು. ಹಾಗಾಗಿ ಶಿಕ್ಷಕರ ವೃಂದದಲ್ಲಿ ನಾವು ಅನೇಕ ವೃಂದಗಳಾಗಿ ನೋಡಬಹುದು. ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಪದವೀಧರ ಶಿಕ್ಷಕರು, ಕ್ರಾಫ್ಟ್ ಗ್ರೇಡ್ ಒನ್ ಶಿಕ್ಷಕರು ಮತ್ತು ಸಂಗೀತ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಮತ್ತು ನರ್ಸರಿ ಶಿಕ್ಷಕರು ಅಂತಕ್ಕಂಥ ವಿಭಾಗವನ್ನು ಮಾಡಿಕೊಂಡು ಪ್ರಮುಖವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಪಿ ಎಸ್ ಟಿ ಅವರಿಗೆ ಸಂಬಂಧಪಟ್ಟಂತೆ ಮತ್ತು ಜಿ ಪಿ ಟಿ ಅವರಿಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಮಾಣದಲ್ಲಿ ಒಂದು ಮುಂಬಡ್ತಿಯನ್ನು ನೀಡ್ತಿದ್ದಾರೆ ಅನ್ನೋದು ನಾವು ನೋಡ್ತಾ ಹೋಗೋಣ. ಇಲ್ಲಿ ಒಂದರಿಂದ ಐದನ್ನು ಬೋಧಿಸ್ತಕ್ಕಂಥವರಿಗೆ ಪಿ ಎಸ್ ಟಿ ಶಿಕ್ಷಕರು ಎಂದು ಕರೀತಾರೆ. ಆರರಿಂದ ಎಂಟರವರೆಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ G P T graduate primary school teachers ಅಂತ ನಾವು ಹೇಳ್ತೀವಿ. ಹಾಗಾಗಿ ಅವರಿಗೆ ಮುಂಬಡ್ತಿ ನೀಡಬೇಕಾದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನೋಡ್ತಾ ಇರ್ಬೋದು. ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಒಂದರಿಂದ ಐದರವರೆಗೆ ಒಂದು ಏನು ಬೋಧನೆ ಮಾಡ್ತಿರ್ತಾರೆ, ಅವರಿಗೆ ಮುಂಬಡ್ತಿ ನೀಡುವಾಗ ಶೇಕಡ ಮೂವತ್ತರಷ್ಟನ್ನು ಮಂಜೂರು ಮಾಡಿ ಆದೇಶವನ್ನು ಹೊರಡಿಸಿದ ರಾಜ್ಯ ಸರ್ಕಾರ. ಅಂದರೆ ಒಂದು ನೂರು ಹುದ್ದೆಗಳಿಗೆ ಒಂದು ಪ್ರಮೋಷನ್ ನೀಡ್ತಿದ್ರೆ ಮುಂಬಡ್ತಿ ಅದರಲ್ಲಿ ಮೂವತ್ತು ಜನಕ್ಕೆ G P T C P S T ಅವರಿಗೆ ಹಾಗೂ ಅದೇ ಆರರಿಂದ ಎಂಟರವರೆಗೆ ವೇ ಒಂದು ಬೋಧನೆಯನ್ನು ಮಾಡ್ತಕ್ಕಂಥವರಿಗೆ ಶೇಕಡ ಹದಿನೈದರ ಮುಂಬಡ್ತಿಯನ್ನು ನೀಡಬೇಕು ಅಂತೇಳಿ ರಾಜ್ಯ ಸರ್ಕಾರ ನಿನ್ನೆ ತಾನೇ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ತನ್ನ ಒಂದು ರಾಜ್ಯ ಪತ್ರದಲ್ಲಿ ಅಂದರೆ ಗೆಜೆಟ್ನಲ್ಲಿ ಇದರ ಬಗ್ಗೆ ಸವಿವರವಾಗಿರ್ತಕ್ಕಂಥ ನೋಟಿಫಿಕೇಶನ್ ನೀಡುವುದ್ರ ಮೂಲಕ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪಿ ಎಸ್ ಟಿ ಶಿಕ್ಷಕರು ಹಾಗೂ ಜಿ ಪಿ ಟಿ ಶಿಕ್ಷಕರುಗಳಿಗೆ ಎಷ್ಟು ಪ್ರಮಾಣದಲ್ಲಿ ಒಂದು ಮುಂಬಡ್ತಿಯನ್ನು ನೀಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದ್ರಿಂದ ಮುಂಬರ್ತಕ್ಕಂಥ ದಿನಗಳಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು, ಅದರಲ್ಲಿ ವಿಶೇಷವಾಗಿ ಪಿ ಎಸ್ ಟಿ ಶಿಕ್ಷಕರಿಗೆ ಮುಂಬಡ್ತಿಯಲ್ಲಿ ಶೇಕಡ ಮೂವತ್ತರಷ್ಟು ಹುದ್ದೆಗಳು ಲಭ್ಯವಾಗುವೆ ಅಂತಕ್ಕಂಥದ್ದು ಸಂತೋಷದ ವಿಷಯ ಅಂತ ನಾವು ಹೇಳ್ಬೋದು. ಪದಗಳು.